ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಇಂದಿನ ಪೀಳಿಗೆ ಮರೆತಿರುವ ಕುಸ್ತಿಯನ್ನ ಮತ್ತೆ ನೆನಪಿಸಿದ ದೊಡ್ಡಬಳ್ಳಾಪುರ ಕುಸ್ತಿ ಸಂಘದ ಈ ಪಂದ್ಯಾವಳಿ ಶ್ಲಾಘನೀಯವಾದುದು. ಕುಸ್ತಿ ವ್ಯಾಯಾಮ ಗರಡಿ ಮನೆಯ ಪರಿಚಯವಾಗಲು ಪ್ರತಿ ವರ್ಷ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಕುಸ್ತಿ ಪಂದ್ಯಗಳಾಗಬೇಕಿದೆ. ಜೊತೆಗೆ ದೊಡ್ಡಬಳ್ಳಾಪುರ ಕುಸ್ತಿ ಸಂಘಕ್ಕೆ ಜನತೆ ಬೆಂಬಲ ನೀಡಬೇಕಿದೆ ಅಂತ ಹೇಳುತ್ತಾ ಬನ್ನಿ ಕುಸ್ತಿಗಳನ್ನು ನೋಡುತ್ತಾ ಸಾಗೋಣ.
ದೊಡ್ಡಬಳ್ಳಾಪುರದ ಎಲ್ಲ ಜನರು ಸಹಕಾರ ಕೊಟ್ರೆ
ದರ್ಶನ್ ಕೆಂಪು ಪಟ್ಟಿಯಲ್ಲಿ, ಸಂತೋಷ್ ನೀಲಿ ಪಟ್ಟಿಯಲ್ಲಿ.
ನಡೀತಾ ಇರೋದು ಅನೌನ್ಸ್ ಮಾಡಿ ಸರ್, ಏನಕ್ಕೆ ನಡೀತಾ ಇದೆ ಅಂತ ಅನೌನ್ಸ್ ಮಾಡಿ, ಜನಕ್ಕೆ ಗೊತ್ತಾಗಲಿ.
ಎಲ್ಲ ಈ ಒಂದು ಕ್ರೀಡಾಕೂಟದ ಒಂದು
ಸೆಮಿಫೈನಲ್ 80 ಕೆಜಿ ವಿಭಾಗ.
80 ಕೆಜಿ ವಿಭಾಗದ ಎರಡನೇ ಸೆಮಿಫೈನಲ್ ಪಂದ್ಯ.
ಯಾವುದೇ ಒಂದು ಕಾರ್ಯ ಮಾಡಿದ್ರೆ ನಮ್ಮ ಹಿರಿಯರು ಮಾರ್ಗದರ್ಶಕರು ಒಂದಲ್ಲ ಒಂದು ರೀತಿಯ ಕನಸನ್ನ ಕಟ್ಟಿಕೊಂಡು ಆ ಒಂದು ಕಾರ್ಯಗಳನ್ನು ಮಾಡ್ತಾ ಇದ್ರು. ಯಾವುದೇ ಒಂದು ಕೆಲಸ ಆಗಲಿ, ಕ್ರೀಡೆ ಆಗಲಿ ಅಥವಾ ಯಾವುದೇ ಒಂದು ಚಟುವಟಿಕೆ ಮಾಡಿದಾಗ ಕೂಡ
ಕೊಂಡ ಅವರು ಎಲ್ಲಿದ್ರು ವೇದಿಕೆ ಬಳಿ ಬರಬೇಕು, ಹಾಗೂ ಪೈಲ್ಮಾನ್ ಧನು ಅವರು ಸಹ ವೇದಿಕೆ ಗೋದಾ ಬಳಿ ಬರಬೇಕು.
ಸಮಯವನ್ನ ಅರ್ಥಪೂರ್ಣವಾಗಿ ಸದುಪಯೋಗ ಮಾಡ್ಕೊಳ್ಳೋದಾಗಿರ್ಬೋದು.
ಪೈಲ್ಮಾನ್ ವೆಂಕಟೇಶ್ ಅವರು ಸಹ ಗೋಧಿ ಮೇಲೆ ಬರಬೇಕು, ಗೋಧಿ ತವ.
ಈ ಒಂದು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಸ್ಥೆ ಸಂಸ್ಥಾಪನೆ ಆಗಿದೆ ಅಂದ್ರೆ ಆ ಕುಸ್ತಿಯನ್ನ ಮತ್ತೊಮ್ಮೆ ದೊಡ್ಡಬಳ್ಳಾಪುರದಲ್ಲಿ ವ್ಯಾಪಕವಾಗಿ ಆಡಿಸ್ಬೇಕು. ಇಲ್ಲಿಂದ ಯಾರು ಒಬ್ಬ ಕ್ರೀಡಾ ಸಂಸ್ಥೆ, ಯಾವ ಸಂಸ್ಥೆ ಆಗಿರ್ಬೋದು, ಆ ಒಬ್ಬ ಕ್ರೀಡಾಪಟುವನ್ನ ರಾಷ್ಟ್ರ ಮಟ್ಟದಲ್ಲಿ ಗುರುಸುವಂತ ಪ್ರಯತ್ನ ಇಟ್ಕೊಂಡು ಎಲ್ಲ
ಅಂತಾರಾಷ್ಟ್ರೀಯ ಮಟ್ಟ ಆಡೋ ರಮೇಶಣ್ಣ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರು ಗೋಲ್ ಇಟ್ಕೊಂಡಿದ್ರೆ, ಅವ್ರು ಮುಂದೆ ಗುರಿ ಇಟ್ಕೊಂಡಿದ್ರೆ ಆ ಗುರಿ ನನಸಾಗ್ಲಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರ ಒಂದು ಕನಸಿನ ಕೂಸು ಈ ದೊಡ್ಡಬಳ್ಳಾಪುರ ತಾಲೂಕು ಸಂಸ್ಥೆ ಅಂದ್ರೆ ಕುಸ್ತಿ ಸಂಸ್ಥೆ ಮುಂದಿನ ದಿನಗಳಲ್ಲಿ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತಾ ನಿಮಗೆಲ್ಲರಿಗೂ ಶುಭಾಶಯ ಹೇಳ್ತಾ ಇರೋಣ. ಎಲ್ಲ ಈ ಸಂಸ್ಥೆಯ ಪದಾಧಿಕಾರಿ ಮತ್ತೊಮ್ಮೆ ಮಗದೊಮ್ಮೆ ಈ ಕ್ರೀಡೆಯನ್ನು ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
ಪೈಲ್ಮಾನ್ ವೆಂಕಟೇಶ್ ಅವರು ಮುನಿವೆಂಕಟ ದಯವಿಟ್ಟು ಬರಬೇಕು. ದಯವಿಟ್ಟು ಸ್ವಲ್ಪ ಹಿಂದೆ ಬನ್ನಿ ಸರ್, ಗೋದೆಯಿಂದ ಹಿಂದೆ ಬನ್ನಿ.
ಎಷ್ಟು ಬೇಕಾದ್ರೆ ಕಲೀರ್ಬೋದು. ನಿಮ್ಮಂತ ಎಲ್ಲ ಹಿರಿಯರ ಮಾರ್ಗದರ್ಶನ ಮುಂದೆ ಕೂಡ ಆ ಕ್ರೀಡೆಯನ್ನು ಮತ್ತೊಮ್ಮೆ ಮಗದೊಮ್ಮೆ ನಾವು ಕಲಿಯೋಣ ಅಂತ ಹೇಳ್ತಾ ಈ ಕ್ರೀಡೆಗೆ ಸದಾ ಒತ್ತು ನೀಡಿ ಈ ಕ್ರೀಡೆಯನ್ನು ಬೆಳೆಸೋಣ, ಗ್ರಾಮಾಂತರದ ಆಟವನ್ನು ಬೆಳೆಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಪಂದ್ಯಕ್ಕೆ ವಾಪಸ್ ಹತ್ಕೋಣ. ನೀಲಿ ಹಾಗೂ ಕೆಂಪು ಪಟ್ಟಿಯ ಚಿತ್ತ ಚಿತ್ತಿನ ಹೋರಾಟ ಕಾಳಗ ಈಗ ಕಾಣ್ತಾ ಇದೆ.
80 ಕೆಜಿ ಸೆಮಿಫೈನಲ್.
80 ಕೆಜಿ ಸೋತಂತವರಿಗೆ ಮೂರನೇ ಸ್ಥಾನಕ್ಕಾಗಿ ತಿರುಪುರ ಬಂಡಿ, ಗೆದ್ದಂತವರು ರನ್ನರ್ ವಿನ್ನರ್ಗೆ ಆಡ್ಬೇಕಾಗುತ್ತೆ, ಪ್ರಥಮ ದ್ವಿತೀಯ ಸ್ಥಾನಕ್ಕೆ ಆಡ್ಬೇಕಾಗುತ್ತೆ.
ಅದ್ಭುತಗಳು ನಡೆಯುವಾಗ ಯಾರು ಗುರುತಿಸುವುದಿಲ್ಲ, ನಡೆದ ಮೇಲೆ ಗುರುತಿಸುವ ಅವಶ್ಯಕತೆ ಇರುವುದಿಲ್ಲ. ಅದ್ಭುತಗಳನ್ನು ಗುರುತಿಸಿ.
ಗೆದ್ದಂತವರಿಗೆ
ಗಂಡು ಕನಕಪುರದ ಬೆಂಕಿ ಚೆಂಡು, ಯಾರ ಹತ್ರ ನೋಡೋಣ ಬೆಂಡು.
ಅದೇ ಕುಸ್ತಿ ನಡೀತಾ ಇರೋದು.
ಕಡಿಮೆ ಮಾಡಿ ಸರ್, ದಯವಿಟ್ಟು ಸೌಂಡ್ ಕಡಿಮೆ ಮಾಡಿ
ದಯವಿಟ್ಟು ಕ್ಷಮಿಸಿ. 9 ಕೆಜಿ ವಿಭಾಗದ ಕುಸ್ತಿಪಟುಗಳು ಸಿದ್ಧರಿರ್ಬೇಕು. ಮಂಜು ಹಾಗೂ ಧನಂಜಯ ಸೆಮಿಫೈನಲ್ ಪಂದ್ಯಗಳು.
ಸರ್, ದಯವಿಟ್ಟು ಸೌಂಡ್ ಹಾಡು ಕಡಿಮೆ ಮಾಡಿ ಸರ್, ಹಾಡು ಬೇಡ, ದಯವಿಟ್ಟು ಹಾಡು ಕಡಿಮೆ ಮಾಡಿ ಅಣ್ಣ.
ಹಾಡ್ ಆಫ್ ಮಾಡ್ಬಿಡು, ಸೀನ್ ಆಫ್ ಮಾಡು.
SRC ಪೈಲ್ವಾನ್ ಧನಂಜಯ ಅವರು ದಯವಿಟ್ಟು ಗೋದಾಬಳಿ ಬರಬೇಕು. ಮಂಡ್ಯದ ಗಂಡು ಕನಕಪುರ ಬೆಂಕಿ ಚೆಂಡು, ಯಾರ ತರ ನೋಡೋಣ ಬೆಂಡು.
ವೇಣುವನ್ನ ಒಂದು ಚೇಂಜ್ ಮಾಡಿ.
ಮುಖ್ಯ ಅತಿಥಿಗಳು ಅಣ್ಣ, ಒಂದ್ ನಿಮಿಷ ಅಣ್ಣ.
4
ಮುಖ್ಯ ಅತಿಥಿಗಳು
6 4 6.
ಇಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ. ಮುಖ್ಯ ಅತಿಥಿಗಳಿಗೂ ಏನು ಅಲ್ಲಿ ಗೌರವ ಇಲ್ಲ. ಬರ್ರಿ ಕೆಳಗಡೆ, ಬರ್ರಿ ಇಲ್ಲಿ, ಬರ್ರಿ ಕೆಳಗಡೆ. ನಿಮ್ಗೆ ಹೇಳ್ತಾ ಬರ್ರಿ ಕೆಳಗಡೆ.
ಅಣ್ಣ ರಮೇಶ್ ಅಣ್ಣ, ಕ್ರೀಡೆಗೆ ಮತ್ತೆ ಬನ್ನಿ. ರಮೇಶ್ ಅಣ್ಣ ಅಲ್ಲಿ ಮಾಡ್ತಾರೆ ಬನ್ನಿ. ಆರಕ್ಷಕ
ದಯವಿಟ್ಟು ಹನುಮಂತ ರಾಜು ಅವರು ಬ್ಯಾಟ್ ಮೂಲಕ ಸ್ಕೋರ್ ತಿಳಿಸ್ಬೇಕು.
ನೋಡಿ, ಇದು ನಿಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಒಂದು ದಿನದಲ್ಲಿ ಸಮರ್ಪಕವಾಗಿ ಆಯೋಜನೆ ಮಾಡಿದಂತ ಎಲ್ಲರಿಗೂ ಕೂಡ ದಯವಿಟ್ಟು ನೀವು ಆ ಕ್ರೀಡೆಯ ಒಂದು ಕ್ರೀಡಾ ಮನೋಭಾವ ಉಳಿಸಿ ಸರ್, ದಯವಿಟ್ಟು ಪ್ಲೀಸ್.
ದೊಡ್ಡಬಳ್ಳಾಪುರ ಜನತೆಯ ಕ್ರೀಡಾ ಮನೋಭಾವ ನೋಡಿ. ಆಡು ಮುಟ್ಟಿದ ಸೊಪ್ಪಿಲ್ಲ, ದೊಡ್ಡಬಳ್ಳಾಪುರ ಜನತೆ ಪ್ರೋತ್ಸಾಹ ಮಾಡದ ಕ್ರೀಡೆ ಇಲ್ಲ.
ಅಷ್ಟೇನಾ?
ಮಂಡ್ಯದ ಗಂಡು ಕನಕಪುರದ ಬೆಂಕಿ ಚೆಂಡು.
ದಯವಿಟ್ಟು ಹನುಮಂತರಾಜರು ತೀರ್ಪನ್ನ ನೀಡಬೇಕು, ಅಂಕಗಳನ್ನು ಘೋಷಿಸಬೇಕು.
ತೀರ್ಪುಗಾರಿಕೆ ನಡೆಸಿಕೊಂಡಿರುವ ಹನುಮಂತರಾಜರವರು ಅಂಕವನ್ನ ತಿಳಿಸ್ಬೇಕು ಅಂತ ಹೇಳ್ತಾ, ನೀಲಿ ಪಟ್ಟಿಯಲ್ಲಿರುವಂತಹ ಆಟಗಾರ ವಿಜಯ್ ಸಾಯಿಯಾಗಿ
4-9.
9-4ರಲ್ಲಿ ಪಂದ್ಯ.
4-9. ಕೆಂಪು ಪಟ್ಟಿ 4 ಅಂಕ, ನೀಲಿ ಪಟ್ಟಿ 9 ಅಂಕ. ಧನಂಜಯ್ ದೊಡ್ಡಬಳ್ಳಾಪುರ.
ಇವರನ್ನ ಪರಿಚಯ ಮಾಡಿಕೊಡಕ್ಕೆ ಎಲ್ಲ ನಮ್ಮ ಈ ಭಾಗದ ಸಭಾ ಸದಸ್ಯರಾದಂತಹ ಶಿವರಾಜ್ ಅವರು ದಯವಿಟ್ಟು ಪಟ್ಟಿಗೆ ಬಂದು ನಮ್ಮ ಕುಸ್ತಿಪಟುಗಳಿಗೆ ಶುಭವನ್ನ ಕೋರ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ.
13ನೇ ವಾರ್ಡ್ನ ನಗರಸಭಾ ಸದಸ್ಯರಾದ ವೆಂಕಟೇಶ್ ಬಂತಿಯವರು ಸಹ ಬಂದಿದ್ದಾರೆ.
ಸ್ವಲ್ಪ ಹಿಂದೆ ಇದ್ರೆ ಅಣ್ಣ ಸುಬ್ಬಣ್ಣ
ಬರ್ರಿ ಬರ್ರಿ, ನಮ್ಮವರು ಸಹ ಪ್ರೇಕ್ಷಕರು ನೋಡಕ್ಕೆ ಅನುವು ಮಾಡಿಕೊಡ್ಬೇಕು.
ಈ ಒಂದು ಪಂದ್ಯದ ನಂತರ ಶ್ರೀಕಾಂತ್ ಮಂಡ್ಯ ಹಾಗೂ ವಿನೀತ್ ತುಮಕೂರು ರೆಡಿ ಇರಬೇಕು.
ರೋಮಾಂಚನ. ದೊಡ್ಡಬಳ್ಳಾಪುರದ ಗಂಡು, ಕನಕಪುರದ ಬಂಡೆ ಗುಂಡು, ಕನಕಪುರದ ಕಲ್ಲಿನ ಗುಂಡು. ಲಕ್ಷ್ಮೀನಾರಾಯಣ ಅವರು ದಯವಿಟ್ಟು ಉದ್ರೇಕಕ್ಕೊಳಗಾಗಬಾರ್ದು. ಅಧ್ಯಕ್ಷರು SRC ಗಡಿಯ ಪೈಲ್ವಾನ್ ಲಕ್ಷ್ಮಣ ಅವರ ಶಿಷ್ಯರಾದ ಪೈಲ್ವಾನ್ ಧನಂಜಯರು, ಪೈಲ್ವಾನ್ ವೆಂಕಟೇಶ್ ಅವರ ಶಿಷ್ಯರಾದ ಪೈಲ್ವಾನ್ ಧನಂಜಯರವರು, SRC Garadi Sanjay Nagar, SRC Garadi Sanjay Nagar, Doddaballapura. SRC ಎಂದರೆ ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ. ಜಾಗ ಮಾಡಿಕೊಡ್ಬೇಕಾಗಿ ವಿನಂತಿ. ಇವತ್ತಿನ ಯಾರು ತಾವು ಅವ್ರು ಮಾಡ್ತಾರೆ.
ರೇವಣ್ಣ ಅವರು ಅದ್ಭುತವಾಗಿ ವೀಕ್ಷಣೆ ಮಾಡ್ತಾ ಇದ್ದಾರೆ ಕುಟುಂಬ ಜೊತೆಯಲ್ಲಿ, ಅವರು ತುಂಬಾ ಕೃತಜ್ಞತೆಗಳು.
ಬರಕ್ಕೆ
ಮತ್ತೆ ಮಂಡ್ಯದ ಗಂಡು, ತುಮಕೂರಿನ ಬೆಂಕಿ ಚೆಂಡು.
ದಯವಿಟ್ಟು ಜಾಗ ಮಾಡ್ಕೊಡಿ ಇವ್ರೆ, ಜಾಗ ಮಾಡ್ಕೊಡಿ.
ಮಂಡ್ಯದ ಗಂಡು, ತುಮಕೂರಿನ ಬೆಂಕಿ ಚೆಂಡು. ಅಬ್ಬ ಅಬ್ಬಬ್ಬ, ಅದ್ಭುತಗಳು ನಡೆಯುವಾಗ ಯಾರು ಗುರ್ಸಲ್ಲ. ಅದ್ಭುತ ನಡೆದ ಮೇಲೆ ಗುರ್ಸುವ ಅವಶ್ಯಕತೆ ಇರೋದಿಲ್ಲ. ಅದ್ಭುತಗಳನ್ನು ಗುರುತಿಸಿ, ಅದ್ಭುತಗಳನ್ನು ಗುರುತಿಸಿ. ಮಂಡ್ಯದ ಗಂಡು, ತುಮಕೂರಿನ ಬೆಂಕಿ ಚೆಂಡು, ಯಾರಾದರೆ ಬೆಂಡು.
ನೋಡಿ, ವೇದಿಕೆಗೆ ಈಗ ತಾನೇ ಗಣ್ಯರು ಆಗಮಿಸ್ತಾ ಇದ್ರೆ ದಯವಿಟ್ಟು ಅವ್ರಿಗೆ ಅನುವು ಮಾಡ್ಕೊಡ್ಬೇಕು.
ದಯವಿಟ್ಟು ವೇದಿಕೆ, ದಯವಿಟ್ಟು ಯಾರು ತೊಂದರೆ ಕೊಡ್ತಾರೋ ಅವ್ರನ್ನ ಪೊಲೀಸವ್ರ ಪಕ್ಕ ಕರ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂತೀವಿ. ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ದಯವಿಟ್ಟು ದೊಡ್ಡ ಅತಿಥಿ ಗಣ್ಯರು ಬರ್ತಾ ಇದಾರೆ, ಜಾಗ ಮಾಡ್ಕೊಡಿ. ದಯವಿಟ್ಟು ಆರಕ್ಷಕ ಅವರು ದಯವಿಟ್ಟು ಕೈ. ರೆಡ್ ಮಂಡ್ಯದ ಗಂಡು, ಬ್ಲೂ ತುಮಕೂರಿನ ಬೆಂಕಿ ಚೆಂಡು. ಕಲ್ಪತರು ನಾಡಿನ ತೆಂಗಿನಕಾಯಿ ಚೆಂಡು.
ಕಾರ್ಯನಿರ್ವಹಿಸುತ್ತಿದ್ದಾರೆ.
ನಿಮ್ಮೆಲ್ಲರ ತಾಳ್ಮೆಗೆ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ಯಾವತ್ತೂ ಚಿರಋಣಿಯಾಗಿರುತ್ತದೆ. ಮಂಡ್ಯದ ಗಂಡು, ತುಮಕೂರಿನ ಚೆಂಡು, ಯಾರ ತರಣ ಬೆಂಡು.
ಹಿಂದೆ ಹೆಣ್ಮಕ್ಳವರಪ್ಪ, ಹುಷಾರು ಹುಷಾರು.
ತಳ್ಬೇಡ್ರಪ್ಪ, ತಳ್ಬೇಡ್ರಿ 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 ತಳ್ಬೇಡ್ರಿ. ನಿಧಾನವಾಗಿ ಹೇಳಿ. ಮುಂದೆ ಇರೋರು ಕುತ್ಕೊಳ್ಳಿ, ಹಿಂದೆ ಇರೋರು ನಿಂತ್ಕೊಳ್ರಿ. ಒಂದೇ ಮಾತಾಡ, ಎರಡೇ ಮಾತೇ ಇಲ್ಲ. ಮುಂದೆ ಇರೋರು ಕುತ್ಕೊಂಡ್ಬಿಡೋಣ ಅಣ್ಣ. ಮುಂದೆ ಇರೋರು ಕುತ್ಕೊಳ್ಳಿ, ಹಿಂದೆ ಇರೋರು ನಿಂತ್ಕೊಳ್ಳಿ. ಅಣ್ಣ ತಳ್ಬೇಡಣ, ಹೇಳೋಣ, ಹೆಣ್ಮಕ್ಳವ್ರ ತಳ್ಬೇಡ. ತುಮಕೂರಿನ ಬೆಂಕಿ ಚೆಂಡು ಕೈಯತ್ತಣ.
ತೃತೀಯ ಸ್ಥಾನಕ್ಕೆ ಅದೇ ರೀತಿ ಪ್ರತಾಪ್ ಹಾಗೂ ಸೈಯದ್ ಸಾಹಿಲ್ ಪಾಷಾ ಅವರು ಸಹ ಸಿದ್ಧರಿರ್ಬೇಕು ತೃತೀಯ ಸ್ಥಾನಕ್ಕೆ.
ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮದಗಜಗಳ ಒಡೆದಾಟ, ಕಾದಾಟ, ಕಿತ್ತಾಟ, ಚಿತ್ತ ಚಿತ್ತಿನ ಕುಸ್ತಿ.
ನೋಡಿ, ಇಬ್ರು ಕುಸ್ತಿಗಳ ಗಮನಕ್ಕೆ ನೀವು ಸುಮ್ಮನೆ ಮೇಲೆ ಕೆಳಗೆ ಮಾಡೋದಲ್ಲ, ಪಾಯಿಂಟ್ ಹಿಡಿಬೇಕು, ಪ್ರೇಕ್ಷಕರಿಗೆ ರಂಜಿಸ್ಬೇಕು. ನೀವು ಗರಡಿ ಮನೇಲಿ ಕಲ್ತಂತ ಪಟ್ಗಳನ್ನ ಇಲ್ಲಿ ಹಾಕಿ ಪಾಯಿಂಟ್ ಪಡೆಯೋದ್ರ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ಬೇಕು.
ಸಾಧನೆ ಸಾಧಕರ ಸೊತ್ತೊತ್ತು ಸೋಂಬೇರಿಯ ಸತ್ತಲ್ಲ.
ಸುಮ್ನೆ ಸುಮ್ನೆ ಹಿಡ್ಕೊಂಡು ನಿಂತ್ಕೊಳ್ಳೋದಲ್ಲ ಕುಸ್ತಿಪಟುಗಳು. 80 ಕೆಜಿ ವಿಭಾಗದಲ್ಲಿ ತೃತೀಯ ಸ್ಥಾನಕ್ಕೆ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು.
ಶಿಳ್ಳೆ ಬಳಿ ಚಪ್ಪಾಳೆ ತಟ್ಟು ಅಂತ ನಾವು ಹೇಳಂಗಿಲ್ಲ. ನೀವು ಆಗೋ ಪಟ್ಟಿಗಳಿಗೆ ಪ್ರೇಕ್ಷಕರ ತಡ್ತಾರೆ ಚಪ್ಪಾಳೆ.
80 ಕೆಜಿ ವಿಭಾಗದಲ್ಲಿ ಮೊದಲನೆಯ ತೃತೀಯ ಸ್ಥಾನದ ಪಂದ್ಯ ಸೈಯದ್ ಯಾಸೀನ್ ಬೆಂಗಳೂರು ಹಾಗೂ ಭಾನುಪ್ರಕಾಶ್ ತುಮಕೂರು ಇಬ್ಬರು ಸಿದ್ಧರಾಗಿರ್ಬೇಕು. ಅದೇ ರೀತಿ ತೃತೀಯ ಸ್ಥಾನದ ಮತ್ತೊಂದು ತೃತೀಯ ಸ್ಥಾನದ ಸ್ಪರ್ಧೆ ಪ್ರತಾಪ್ ಹಾಗೂ ಸೈಯದ್ ಸಾಹಿಲ್ ಪಾಷಾ ಇಬ್ಬರು ಸಹ ಸಿದ್ಧರಾಗಿರ್ಬೇಕು ತೃತೀಯ ಸ್ಥಾನದ ಕುಸ್ತಿಗೆ. ಅದೇ ರೀತಿ 90 ಕೆಜಿ ವಿಭಾಗದಲ್ಲಿ ಮಂಜು ಕನಕಪುರ ಹಾಗೂ ಪುರುಷೋತ್ತಮ್ ರಾಮನಗರದ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು. ಅದೇ ರೀತಿ ಶ್ರೀಕಾಂತ್ ಮಂಡ್ಯ ಮತ್ತು ವಸಂತ್ ರಾಮನಗರ ಇವರು ಸಹ ಸಿದ್ಧರಾಗಿ ತೃತೀಯ ಸ್ಥಾನದ ಕುಸ್ತಿ ಪಂದ್ಯ ಒಳಗೆ ಸಿದ್ಧರಿರ್ಬೇಕು.
ಪ್ಲಸ್ 90 ಕೆಜಿ ವಿಭಾಗದಲ್ಲಿ ಮುಂದಿನ ಪಂದ್ಯ ಸೈಯದ್ ಪಾಷಾ ಹಾಗೂ ಮಧುಸೂದನ್. ಸೈಯದ್ ಪಾಷಾ ಹಾಗೂ ಮಧುಸೂದನ್.
ಬ್ಯಾಂಗ್ಳೂರ್ ವರ್ಸಸ್ ಬ್ಯಾಂಗ್ಳೂರ್, ಮದ ಗಜಗಳ ಕಾದಾಟ. ನೀವೇನ ಅಂದಿದ್ದು?
ಮದಿಸಿದ ಮದಗಜಗಳ ಕಾದಾಟ.
ಶಿವಣ್ಣವರೇ, ಕುಸ್ತಿ ಬಗ್ಗೆ ಏನ್ ಹೇಳ್ತೀರಿ? ಬರ್ತಾ
ಅಲ್ಲೊಂದ್ಸಲಿ ಕೇಳ. ತೃತೀಯ ಸ್ಥಾನದ 80 ಕೆಜಿ ವಿಭಾಗದ ತೃತೀಯ ಸ್ಥಾನ ಪ್ರತಾಪ್ ಹಾಗೂ ದರ್ಶನ್. ಒಂದು ಕನ್ಫ್ಯೂಸ್ ಆಗಿತ್ತು, ದಯವಿಟ್ಟು ಕ್ಷಮಿಸಿ. ಪ್ರತಾಪ್ ಹಾಗೂ ದರ್ಶನ್ ತೃತೀಯ ಸ್ಥಾನದ.
ಮದಿಸಿದ ಮದಗಜಗಳ ಕಿತ್ತಾಟ, ಕಾದಾಟ, ಹೊಡೆದಾಟ. ಬ್ಯಾಂಗ್ಳೂರ್ ವರ್ಸಸ್ ಬ್ಯಾಂಗ್ಳೂರ್, ಮನರಂಜನೆಯ ಮಹಾಪೂರ.
ಬೆಂಗಳೂರು ವರ್ಸಸ್ ಬೆಂಗಳೂರು ಮಧ್ಯಗಳ ಕಾದಾಟ. ನೀಲಿ 2, 2 ಅಂಕ.
ನೋಡಿ, ಕುಸ್ತಿಪಟುಗಳು ಹೊಡೆದಾಡಬಾರ್ದು. ಇದು ಹೊಡೆದಾಟ ಅಲ್ಲ, ಕುಸ್ತಿ. ತಮ್ಮ ಡಾವ್ ಪ್ಯಾಚ್ಗಳನ್ನ ತೋರಿಸ್ಬೇಕು, ಹೊಡೆದಾಡೋದಲ್ಲ ನೀವು. ಅಂಕಗಳ ಆಧಾರದ ಮೇಲೆ ಕೆಂಪು ಪಟ್ಟಿಯ ಅನಂತ್ರವರು ವಿಜೇತರಾಗಿರ್ತಾರೆ. 5-4. ಕೇವಲ ಒಂದು ಅಂಕಗಳಲ್ಲಿ ಜಯಗಳಿಸಿ ಇರ್ಬೇಕು.
ಹಲೋ ಹಲೋ, ದಯವಿಟ್ಟು ತೀರ್ಪುಗಾರರಿಗೆ ತೊಂದರೆ ಆಗ್ತಾ ಇದೆ. ತೀರ್ಪುಗಾರರಿಗೆ ತೊಂದರೆ ಆಗ್ತಾ ಇದೆ, ಸ್ವಲ್ಪ ಆ ಕಡೆ ಹೋಗ್ಬೇಕಂತ ಕೇಳ್ಕೊತಾ ಇದ್ದಾರೆ ಅವರು. ದಯವಿಟ್ಟು ಸರ್ ಬತ್ತಿ ಅಣ್ಣ, ಈ ಕಡೆ ಇರೋ ಸ್ವಲ್ಪ ಆ ಕಡೆ ಕೊಡಿ, ಇವ್ರಿಗೆ ತೊಂದರೆ ಆಗ್ತಾ ಇದೆ. View view view.